ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಜಿಲ್ಲಾ ಪೊಲೀಸ್ ವ್ಯಾಪ್ತಿಯಲ್ಲಿ ಕಳೆದ 3 ವರ್ಷಗಳಲ್ಲಿ ಏನೇನು ಅಪರಾಧ ಪ್ರಕರಣಗಳು ಜರುಗಿತ್ತು ಅಂದರೆ ಸುಲಿಗೆ ಪ್ರಕರಣಗಳು, ಡಕಾಯಿತಿ ಪ್ರಕರಣಗಳು, ಮನೆ ಕಳ್ಳತನ ಪ್ರಕರಣಗಳು, ಮತ್ತು ಮೋಸ, ವಂಚನೆ ಈ ಥರ ಪ್ರಕರಣಗಳಲ್ಲಿ ಪ್ರಕರಣಗಳನ್ನು ದಾಖಲು ಮಾಡಿ ಅದನ್ನು ನಮ್ಮ ಅಧಿಕಾರಿಗಳು ತನಿಖೆ ಮಾಡಿ ಕಳುವಾಗಿದ್ದ ಅಥವಾ ಮೋಸವಾಗಿದ್ದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ರು. ಆ ಎಲ್ಲ ವಶಪಡಿಸಿಕೊಂಡಂತಹ ವಸ್ತುಗಳನ್ನ ಅದರ ವಾರಸುದಾರರಿಗೆ ವಾಪಸ್ ಕೊಡಬೇಕು ಅಂತ SP ಅವರು ನಿರ್ಧಾರ ಮಾಡಿ ಇವತ್ತು ನಮ್ಮ ಪೊಲೀಸ್ ಇದರಲ್ಲಿ ಏನ್ ಹೇಳ್ತೀವಿ ಪ್ರಾಪರ್ಟಿ ಪರೇಡ್ ಅಂತ ಅದನ್ನ ಇವತ್ತು ಮಾಡಿದ್ದಾರೆ. ಅದನ್ನ ಅವ್ರಿಗೆ ವಾಪಸ್ ಕೊಡೋಕ್ಕಿಂತ ಮುಂಚೆ ನಾವು ಆ ವಸ್ತುಗಳನ್ನ ವಶಪಡಿಸಿಕೊಂಡ ನಂತರ ಅದನ್ನ ನ್ಯಾಯಾಲಯಕ್ಕೆ ನಾವು ಹಾಜರುಪಡಿಸಿ ನಂತರ ನ್ಯಾಯಾಲಯದ ಅನುಮತಿಯನ್ನು ಪಡೆದು ಆ ವಾರಸುದಾರರಿಗೆ ನಾವು ವಾಪಸ್ ಕೊಡಬೇಕಾಗುತ್ತೆ. ಆ ಎಲ್ಲ ಪ್ರಕ್ರಿಯೆಗಳನ್ನ ಜರುಗಿಸಿ ನಂತರ ನಾವು ಈಗ ಇವತ್ತಿನ ದಿವಸ ಅವರಿಗೆ ವಾಪಸ್ ಕೊಟ್ಟಿದ್ವಿ. ಕಳೆದ 3 ವರ್ಷಗಳಲ್ಲಿ ಒಟ್ಟು 349 ಈ ರೀತಿಯ ಪ್ರಕರಣಗಳು ವರದಿಯಾಗಿದೆ Ballari ಜಿಲ್ಲೆಯಲ್ಲಿ. ಅದರಲ್ಲಿ 107 ಪ್ರಕರಣಗಳು ಪತ್ತೆಯಾಗಿವೆ. ಪತ್ತೆಯಾಗಿದೆ ಅಂದ್ರೆ ಪೂರ್ತಿ ಎಲ್ಲ ವಶಪಡಿಸಿಕೊಂಡಿದ್ದು 107 ಪ್ರಕರಣಗಳು. ಇನ್ನು ಕೆಲವು ಆಂಶಿಕವಾಗಿ ಪತ್ತೆಯಾಗಿದೆ, ಅದರಲ್ಲಿ ಇನ್ನೂ ವಶಪಡಿಸ್ಕೊಳ್ಳೋದು ಬಾಕಿ ಇದೆ. ಹಂಗಾಗಿ ಅವುಗಳನ್ನ ಇದ್ರಲ್ಲಿ ಸೇರಿಸಿಲ್ಲ. 107 ಪ್ರಕರಣಗಳಿಗೆ ಈ 107 ಈ 349 ಪ್ರಕರಣಗಳಿಗೆ ಒಟ್ಟು ಸೇರಿದಂತೆ 4 ಕೋಟಿ 94 ಲಕ್ಷದಷ್ಟು ಮೊತ್ತದ ವಸ್ತುಗಳು ಕಳುವು ಅಥವಾ ಇದು ಆಗಿದೆ. ಅದರಲ್ಲಿ ನಾವು 1 ಕೋಟಿ 91 ಲಕ್ಷದಷ್ಟು ಮೌಲ್ಯದ ವಸ್ತುಗಳನ್ನ ವಶಪಡಿಸ್ಕೊಂಡಿದ್ವಿ. ಅಂದ್ರೆ ಟೋಟಲ್ ನಮ್ಮ ರಿಕವರಿ ಅಂದ್ರೆ ನಾವೇನು ವಶಪಡಿಸ್ಕೊಂಡಿದ್ದು 39% ಆಗಿದೆ, ಶೇಕಡಾವಾರು 39% ಆಗಿದೆ. ಇದು ಸ್ವಲ್ಪ ಬೇರೆ ಭಾಗಗಳಿಗೆ ಹೋಲಿಸಿ ನೋಡಿದಾಗ ಹೆಚ್ಚು ಅಂತಾನೆ ಹೇಳ್ಬೇಕಾಗತ್ತೆ. ಯಾಕೆಂದ್ರೆ ನಮ್ಮ ರಾಜ್ಯದ ಸರಾಸರಿ ವಶಪಡಿಸ್ಕೊಳ್ಳೋಕೆ 25% ಇದೆ. Ballari 39 ಮಾಡಿದ್ದಾರೆ. ಅವರಿಗೆ ಮೊದಲಾಗಿ ನಾನು ರೇಂಜ್ ವಲಯ ಅಧಿಕಾರಿಯಾಗಿ Ballari ತಂಡಕ್ಕೆ SP ಅವರಿಗೆ, ಅಡಿಷನಲ್ SP 2 Naveen ರವರಿಗೆ, ಶೋಭಾರಾಣಿ ಅವರಿಗೆ ಮತ್ತು ತಂಡದವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ 1 ಕೋಟಿ 91 ಲಕ್ಷ ವಶಪಡಿಸಿಕೊಂಡಲ್ಲಿ ಈಗ ನ್ಯಾಯಾಲಯದ ಅನುಮತಿ ಪಡೆದು ಎಲ್ಲ ಪಡೆದು 1 ಕೋಟಿ 48 ಲಕ್ಷದಷ್ಟು ಮೌಲ್ಯದ ವಸ್ತುಗಳನ್ನ ನಾವು ಇವತ್ತು ವಾರಸುದಾರರಿಗೆ ವಾಪಸ್ ಕೊಟ್ಟಿದ್ದೀವಿ. ಅವರಿಗೆ ತುಂಬಾ ಜನ ಬಂದಿದ್ದರು, ತಾವು ನೋಡಿರ್ಬೋದು. ಇದು ಪೊಲೀಸ್ ಇಲಾಖೆಯಲ್ಲಿ ಬೇರೆ ಎಲ್ಲ ಕೆಲಸಗಳಿಗಿಂತ ಈ ರೀತಿ ಕಳುವಾದ, ಸುಲಿಗೆಯಾದ, ಡಕಾಯಿತಿಯಾದ ವಸ್ತುಗಳನ್ನ ವಶಪಡಿಸಿಕೊಂಡು ಅದು ಯಾರಿಗೆ ನ್ಯಾಯಬದ್ಧವಾಗಿ ಸಲ್ಲಬೇಕಾಗಿರುತ್ತೆ ಅಂತಹ ವ್ಯಕ್ತಿಗಳಿಗೆ ಸಲ್ಲಿಸುವುದು ತುಂಬಾ ಒಂದು ಸಂತೋಷಕರ ಮತ್ತು ಮನಸ್ಸಿಗೆ ತೃಪ್ತಿ ಕೊಡುವಂತಹ ಕೆಲಸ ಬೇರೆ ಎಲ್ಲ ಕೆಲಸಕ್ಕಿಂತ. ಇದನ್ನು Ballari ಜಿಲ್ಲಾ ಪೊಲೀಸರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿನ್ನೆ ದಿವಸ SP Shobharani ಅವರು ನನಗೆ ದೂರವಾಣಿ ಮೂಲಕ ಮಾತಾಡಿ, ಈ ರೀತಿ ಇವತ್ತು ಪ್ರಾಪರ್ಟಿ ಪರೇಡ್ ಇಟ್ಕೊಂಡಿದ್ದೀವಿ ಸರ್, ತಾವು ಕೂಡ ಬರಬೇಕು ಅಂದ್ರೆ ನಾನು ಬಹಳ ಸಂತೋಷದಿಂದ ಒಪ್ಕೊಂಡೆ. ಯಾಕಂದ್ರೆ ಏನು ಕಳುವಾದ ಮಾಲನ್ನ ಸ್ವೀಕರಿಸ್ತಾರೆ ಅಥವಾ ಕಳುವಾದ ವಾಹನಗಳು ವಾಪಸ್ಸು ಸಿಕ್ಕಾಗ ಸ್ವೀಕರಿಸ್ತಾರೆ, ಅವ್ರ ಮನಸ್ಸಲ್ಲಿ ಮುಖದಲ್ಲಿ ಮೂಡುವಂತ ಒಂದು ಮಂದಹಾಸ, ಒಂದು ಸಂತೋಷ, ಅದ್ ನೋಡ್ಲಿಕ್ಕೆ ಚಂದ. ಕೆಲವ್ರದ್ದು ಮಾಂಗಲ್ಯ ಸರ ಹೋಗಿತ್ತು, ಕೆಲವ್ರದ್ದು ಮೋಟರ್ ಬೈಕ್ ಹೋಗಿತ್ತು, ಕೆಲವು ಚಿನ್ನದ ಸರ ಹೋಗಿತ್ತು, ಕೆಲವ್ರದ್ದು ಮೊಬೈಲ್ ಫೋನ್ಗಳು ಹೋಗಿತ್ತು. ಅವರ ಸಂತೋಷನ ಅವರವರು ವ್ಯಕ್ತಪಡಿಸ್ತಾರೆ. ನಮಗೆ ಒಂದು ಪೊಲೀಸ್ ಇಲಾಖೆಗೆ ಧನ್ಯವಾದ ಹೇಳ್ತಾರೆ. ಅದೊಂದು ತುಂಬಾ ಸಂತೋಷ. ಅದ್ರಲ್ಲಿ ಭಾಗವಹಿಸೋದು ಒಂದು ಬಹಳ ಸಂತೋಷದ ಪ್ರಕ್ರಿಯೆ ಅಂತ ನಾನು ಭಾವಿಸ್ಬಿಟ್ಟು ಇವತ್ತು ಸಮಾನ ಭಾಗವಹಿಸ್ತೀನಿ. ಈ ಎಲ್ಲ ಕೆಲಸಗಳನ್ನ ಮಾಡೋದ್ರಲ್ಲಿ ಪ್ರತಿಯೊಬ್ಬರು ಶ್ರಮ ಪಟ್ಟಿದ್ದಾರೆ. ನಮ್ಮ ಪೊಲೀಸ್ ಠಾಣೆಯಲ್ಲಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಹಿಡಿದು ಸಬ್ ಇನ್ಸ್ಪೆಕ್ಟರ್ ಇರಲಿ, ASI ಇರಲಿ, ಹೆಡ್ ಕಾನ್ಸ್ಟೇಬಲ್ಗಳಿರಲಿ, ಕ್ರೈಮ್ ಸ್ಟಾಫ್ ಇರಲಿ, ಪೊಲೀಸ್ ಇನ್ಸ್ಪೆಕ್ಟರ್ ಇರಲಿ, DSP ಅವರು, ನಂತರ ಅಡಿಷನಲ್ SP ಅಪರಾಧ ಹೆಡ್ ಆಗಿರುವಂತಹ ನವೀನ್ ಕುಮಾರ್ ಅವರು ಮತ್ತು ಓವರ್ ಆಲ್ ಸೂಪರ್ವೈಸರ್ ಆಗಿರುವಂತಹ SP Shobharani ಅವರು ಎಲ್ಲರೂ ತುಂಬಾ ಶ್ರಮಪಟ್ಟು ಈ ಕೆಲಸ ಮಾಡಿದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.